ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಮೊಘಲರ ರಾಜರ ಬಗ್ಗೆ ನಾವು ಓದಬೇಕಾದ್ರೆ ಅಥವಾ ಮೊಘಲರ ಆಡಳಿತ ವ್ಯವಸ್ಥೆಗಳ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಪದೇ ಪದೇ ಈ ಮನ್ಸಬ್ದಾರ ಅಥವಾ ಮನ್ಸಬ್ದಾರಿ ಪದ್ಧತಿ ಈ ಪದವನ್ನು ಕೇಳ್ತಾನೆ ಇರ್ತೀವಿ. ಉದಾಹರಣೆಗೆ ಜಹಂಗೀರ್ ಮೊದಲಿಗೆ ಹತ್ತು ಸಾವಿರ ಅಶ್ವಗಳ ಮೇಲ್ವಿಚಾರಕನಾಗಿದ್ದ. ಅನಂತರ ಆತ ಹನ್ನೆರಡು ಸಾವಿರ ಅಶ್ವಗಳ ಮನ್ಸಬ್ದಾರನಾಗಿ ನೇಮಕ ಆದ. ಅದೇ ರೀತಿ ಔರಂಗಜೇಬ್ ಹನ್ನೆರಡು ಸಾವಿರ ಅಶ್ವಗಳ ಸೈ ಅಥವಾ ಸೈನಿಕರ ಮನ್ಸಬ್ದಾರನಾಗಿದ್ದ. ಹೀಗೆ ಈ ಪದವನ್ನು ನಾವು ಈ ಮೊಘಲ್ ಆಳ್ವಿಕೆಯಲ್ಲಿ ಅಥವಾ ಆಡಳಿತ ವ್ಯವಸ್ಥೆಯನ್ನು ಓದಬೇಕಾದ್ರೆ ಪದೇ ಪದೇ ಕೇಳ್ತಾನೆ ಇರ್ತೀವಿ. ಸೊ ಹಾಗಾದರೆ ಈ ಮನ್ಸಬ್ದಾರ ಅಂತಂದ್ರೇನು, ಈ ಮನ್ಸಬ್ದಾರಿ ಪದ್ಧತಿ ಅಂದ್ರೇನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಮನ್ಸಬ್ದಾರಿ ಪದ್ಧತಿ ಅಂತಂದ್ರೇನು ಅಂತಂದರೆ, ಈ ಮೊಘಲರ ಕಾಲದಲ್ಲಿ ಇದ್ದಂತಹ ಸೈನಿಕ ವ್ಯವಸ್ಥೆಗೆ ನಾವು ಮನ್ಸಬ್ದಾರಿ ವ್ಯವಸ್ಥೆ ಅಂತ ಹೇಳಿ ಕರಿತೀವಿ. ಈ ಮನ್ಸಬ್ದಾರಿ ವ್ಯವಸ್ಥೆಯ ಇತಿಹಾಸವನ್ನು ನಾವು ನೋಡಿದಾಗ ಸೊ ಈ ವ್ಯವಸ್ಥೆ ದೆಹಲಿಯ ಸುಲ್ತಾನರ ಕಾಲದಲ್ಲೇ ಇದ್ದದ್ದು ನಮಗೆ ತಿಳಿದು ಬರುತ್ತೆ. ಸೊ ದೆಹಲಿಯ ಸುಲ್ತಾನರ ನಂತರ ದೆಹಲಿ ಏನಾಗುತ್ತೆ, ಬಾಬರ್ನ ವಶವ ವಶವಾಗುತ್ತೆ. ಬಾಬರ್ನ ನಂತರ ಹುಮಾಯೂನ್ ಆಳ್ವಿಕೆಯನ್ನು ಮಾಡ್ತಾನೆ. ಸೊ ಈ ಕಾಲಘಟ್ಟದಲ್ಲಿ ಏನಾಗುತ್ತೆ, ಹುಮಾಯೂನನಿಂದ ಸೂರ್ ಮನೆತನದ ರಾಜನಾದಂತಹ ಶೇರ್ ಶಾ ಹುಮಾಯೂನ್ನಿಂದ ಮೊಘಲ್ ಸಾಮ್ರಾಜ್ಯವನ್ನು ಕಸಿದುಕೊಳ್ತಾನೆ. ಈತ ಏನು ಮಾಡ್ತಾನೆ, ಅವನ ಸೈನ್ಯದಲ್ಲಿ ಒಂದು ಶ್ರೇಣೀಕೃತ ಸೈನಿಕ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಏನು ಅಂತಂದರೆ, ಇಡೀ ಸೈನಿಕ ವ್ಯವಸ್ಥೆಯನ್ನು ನೋಡ್ಕೊಳ್ಳೋದಕ್ಕೆ ರಾಜನ ಒಬ್ಬನಿಂದನೇ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಆತ ಏನು ಮಾಡ್ತಾನೆ, ಅವನ ಕೈ ಕೆಳಗೆ ಅಂದರೆ ರಾಜನ ಕೈ ಕೆಳಗೆ ಒಂದಷ್ಟು ಜನ ಸೇನಾಧಿಪತಿಗಳನ್ನು ನೇಮಿಸ್ತಾನೆ. ಪ್ರತಿ ಸೇನಾಧಿಪತಿಯೂ ಸಹ ತನ್ನ ಕೈ ಕೆಳಗೆ ಇಂತಿಷ್ಟು ಸಂಖ್ಯೆಯ ಸೈನಿಕರನ್ನು ಏನು ಮಾಡಿರಬೇಕಾಗುತ್ತೆ, ತರಬೇತಿ ಮಾಡಿ ಇಟ್ಕೊಂಡಿರ್ಬೇಕಾಗಿದೆ ಆಗಿರುತ್ತೆ. ಸೊ ಈ ಸಂಖ್ಯೆ ಕೆಲವೊಂದು ಸಾರಿ ಹತ್ತರಿಂದ ಪ್ರಾರಂಭಿಸಿ ಅದು ಹನ್ನೆರಡು ಸಾವಿರದವರೆಗೂ ಏನಾಗಿರುತ್ತೆ, ಅವರವರ ಶ್ರೇಣಿಗಳಿಗೆ ತಕ್ಕಂತೆ ಅವರು ಸೈನಿಕರನ್ನು ಇಟ್ಕೊಳ್ಬೇಕಾಗಿರುತ್ತೆ. ಸೊ ಈ ಸೈನಿಕ ವ್ಯವಸ್ಥೆಯಲ್ಲಿ ಅಥವಾ ಸೈನಿಕರಲ್ಲಿ ಸೊ ಬೇರೆ ಬೇರೆ ವಿದೇಶಿಯರು ಇರ್ತಾ ಇರ್ತಾರೆ. ಉದಾಹರಣೆಗೆ ಮಂಗೋಲರು, ತುರುಷ್ಕರು, ಉಜ್ಬೇಕ್ಸ್, ಪರ್ಷಿಯನ್ನರು, ಆಫ್ಘನ್ನರು, ಹೀಗೆ ವಿದೇಶಿ ಸೈನಿಕರು ಇರ್ತಾ ಇರ್ತಾರೆ. ಈ ಸೈನಿಕರಿಗೆ ಕೆಲವೊಂದು ಸಾರಿ ಸಂಬಳವನ್ನು ಹಣದ ರೂಪದಲ್ಲಿ ನೀಡ್ತಾ ಇದ್ದರೆ, ಕೆಲವೊಂದು ಸಲ ಏನು ಮಾಡ್ತಾ ಇರ್ತಾರೆ, ಭೂಮಿಯ ರೂಪದಲ್ಲಿ ನೀಡ್ತಾ ಇರ್ತಾರೆ.
ಇತಿಹಾಸಕಾರರು ಹೇಳೋ ಪ್ರಕಾರ ಈ ಹುಮಾಯೂನ್ ತುಂಬ ಯುದ್ಧಗಳಲ್ಲಿ ಸೋಲೋದಕ್ಕೆ ಈ ಮನ್ಸಬ್ದಾರಿ ಪದ್ಧತಿಯೇ ಕಾರಣ ಅಂತ ನಮಗೆ ತಿಳಿದು ಬರುತ್ತೆ. ಏನು ಅಂತ ಯಾಕೆ ಅಂತ ನೋಡೋದಾದರೆ, ಹುಮಾಯೂನ್ ಏನು ಮಾಡಿದ್ದ, ಅವನ ಕೈ ಕೆಳಗೆ ಒಂದಷ್ಟು ಜನ ಸೇನಾಧಿಪತಿಗಳನ್ನು ಹೊಂದಿದ್ದ. ಸೊ ಆ ಸೇನಾಧಿಪತಿಗಳೆಲ್ಲರೂ ಏನು ಮಾಡಿದರು, ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ತರಬೇತಿ ಮಾಡಿ ಇಟ್ಕೊಳ್ಬೇಕಾಗಿತ್ತು. ಸೊ ಈತನಿಗೆ ಯುದ್ಧ ಸಂದರ್ಭಗಳಲ್ಲಿ ಹುಮಾಯೂನನಿಗೆ ಏನು ಮಾಡಬೇಕಿತ್ತು, ಅವರು ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಕಳಿಸ್ಕೊಡ್ಬೇಕಾಗಿರುತ್ತೆ. ಆದರೆ ಈ ಎಲ್ಲ ಸೇನಾಧಿಪತಿಗಳು ರಾಜನಿಂದ ಸಂಬಳವನ್ನು ಪಡಿತಾ ಇದ್ದರೆ ವನ ವಿನಃ ಅಥವಾ ಅವರು ಪಡೆದಂತಹ ಜಹಗೀರು ಅಥವಾ ಭೂಮಿಯಲ್ಲಿ ಪಡ್ತಾ ಬರ್ತಾ ಇದ್ದಂತಹ ಆದಾಯವನ್ನು ಆದಾಯವನ್ನು ಪಡೆದುಕೊಳ್ತಾ ಇದ್ದರೆ ವಿನಃ ಅದಕ್ಕೆ ತಕ್ಕಂತೆ ಸೈನಿಕರನ್ನು ಸರಿಯಾದ ರೀತಿಯಲ್ಲಿ ತರಬೇತಿ ಮಾಡಿ ಇಟ್ಕೊಳ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಹುಮಾಯೂನ್ ಯುದ್ಧ ಸಂದರ್ಭಗಳಲ್ಲಿ ಸೈನಿಕರನ್ನು ಕೇಳಿದಾಗ ಅವರು ತರಬೇತಿ ಇಲ್ಲದಂತಹ ಸಾಮಾನ್ಯ ಜನರನ್ನು ಸಹ ಏನು ಮಾಡಿಬಿಡ್ತಾಯಿದ್ರು, ಇವರು ಸೈನಿಕರೇ ಅಂತ ಹೇಳಿ ಯುದ್ಧಗಳಿಗೆ ಕಳಿಸ್ತಾಯಿದ್ರು. ಸೊ ಹೀಗಾಗಿ ಹುಮಾಯೂನ್ ಹಲವಾರು ಯುದ್ಧಗಳಲ್ಲಿ ಸೇಲೋ ಸೋಲೋದಕ್ಕೆ ಈ ಪದ್ಧತಿಯು ಒಂದು ಕಾರಣ ಅಂತ ನಮಗೆ ತಿಳಿದು ಬರುತ್ತೆ. ಸೊ ಹುಮಾಯೂನನ ನಂತರ ಅಕ್ಬರ್ ಅಧಿಕಾರಕ್ಕೆ ಬರ್ತಾನೆ. ಸೊ ಅಧಿಕಾರಕ್ಕೆ ಬಂದಾಗ ಸೈನಿಕದ ಸೈನಿಕ ವ್ಯವಸ್ಥೆಯಲ್ಲಿದ್ದಂತಹ ಹಲವಾರು ನ್ಯೂನತೆಗಳು ಇವನಿಗೆ ಕಂಡುಬರುತ್ತೆ. ಸೊ ಹಾಗಾಗಿ ಏನು ಮಾಡ್ತಾನೆ, ಆತ ಅಧಿಕಾರಕ್ಕೆ ಬಂದ ಕೂಡಲೇ ಸೈನ್ಯದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು, ನಿರ್ದೇಶನದ ಅಧಿಕಾರವನ್ನು ವಹಿಸ್ಕೊಳ್ತಾನೆ. ಆ ಮೂಲಕ ಸೈನಿಕ ವ್ಯವಸ್ಥೆಯಲ್ಲಿ ಹಲವಾರು ಬದಲಾವಣೆಗಳನ್ನು ತರುವ ಮೂಲಕ ಒಂದು ಹೊಸದಾದ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಸೊ ಇದರ ಫಲವೇ ಪ್ರಸಿದ್ಧವಾದಂತಹ ಮನ್ಸಬ್ದಾರಿ ಪದ್ಧತಿ. ಮನ್ಸಬ್ ಅಂತಂದರೆ ಒಂದು ಸ್ಥಾನ ಅಂತ ಹೇಳಿ ಅರ್ಥ. ಆದರೆ ಮನ್ಸಬ್ದಾರ ಅಂತ ಅಂದರೆ ಈ ಸಾಮ್ರಾಟನ ಸೇವೆಯಲ್ಲಿ ಅಂತಹ ಸ್ಥಾನವನ್ನು ಪಡೆದಿರೋವನ್ನ ಮನ್ಸಬ್ದಾರ ಅಂತ ಹೇಳಿ ಕರೀತಾ ಇರ್ತಾರೆ. ಉದಾಹರಣೆಗೆ ರಾಜನ ಆಸ್ಥಾನದಲ್ಲಿ ಮಂತ್ರಿಗಳು, ಸೇನಾಧಿಪತಿಗಳು ಹೇಗಿರ್ತಾಯಿದ್ರು ಹಾಗೆ ಮನ್ಸಬ್ದಾರ ಅನ್ನೋದು ಕೂಡ ಒಂದು ಸ್ಥಾನ. ಸೊ ಈ ಮನ್ಸಬ್ದಾರ ಏನು ಮಾಡಬೇಕಾಗಿರುತ್ತೆ ಅಂದರೆ, ಮೊನ್ನೆ ನಾನು ಮೊದಲೇ ಹೇಳಿದಾಗೆ ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಇಟ್ಕೊಳ್ಬೇಕಾಗಿರುತ್ತೆ. ಸೊ ಈ ಸಂಖ್ಯೆ ಹತ್ತರಿಂದ ಪ್ರಾರಂಭಿಸಿ ಹತ್ತು ಸಾವಿರದ ಸೈನಿಕರವರೆಗೂ ಆತ ಏನು ಮಾಡಬೇಕಿತ್ತು, ಸೈನಿಕರನ್ನು ತರಬೇತಿ ಮಾಡಿ ಸಿದ್ಧವಾಗಿ ಇರಿಸ್ಕೊಳ್ಬೇಕಾಗಿತ್ತು. ಸೊ ಈ ಮನ್ಸಬ್ದಾರರಲ್ಲಿ ಐದು ಸಾವಿರ ಸಂಖ್ಯೆಗಿಂತ ಹೆಚ್ಚಿನ ಸೈನಿಕರನ್ನು ಯಾರು ಹೊಂದಿರ್ತಾ ಇದ್ರೋ ಅವರು ಸಾಮಾನ್ಯವಾಗಿ ರಾಜ ಪರಿವಾರದ ಸಂಬಂಧಿಕರಿಂದ ನೇಮಕವನ್ನು ಮಾಡಿಕೊಳ್ಳಲಾಗ್ತಾ ಇತ್ತು. ಇನ್ನು ಕೆಲವೊಂದು ಸಾರಿ ರಾಜಕುಟುಂಬದ ಪರಿವಾರದವರೇ, ಉದಾಹರಣೆಗೆ ರಾಜ ಇದ್ದರೆ ಆತನ ಮಕ್ಕಳು, ಆತನ ಸೋದರಿಯ ಮಕ್ಕಳು, ಹೀಗೆ ಅವರೆಲ್ಲರೂ ಏನು ಮಾಡಿರ್ತಾರೆ ಮಾಡ್ತಾ ಇರ್ತಾರೆ, ಈ ಮನ್ಸಬ್ದಾರರಾಗಿ ನೇಮಕ ಆಗ್ತಾ ಇರ್ತಾರೆ.
ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಈ ನಿಯಮದಲ್ಲಿ ಹಲವಾರು ಸಡಿಲಿಕೆಗಳಾದದ್ದನ್ನು ಸಹ ನಾವು ಕಾಣಬಹುದು. ಉದಾಹರಣೆಗೆ ಅದು ಅಕ್ಬರ್ನ ಕಾಲದಲ್ಲಿ. ಸೊ ಅಕ್ಬರ್ನ ಕಾಲದಲ್ಲಿ ಕೇವಲ ರಾಜ ಪರಿದಾ ಪರಿವಾರದವರಿಗೆ ಮಾತ್ರ ಅಲ್ಲದೆ ಸೊ ನಿಜವಾಗ್ಲೂ ಅರ್ಹತೆ ಯಾರಿತ್ತು ಅಂಥವರು ಸಹ ಈ ಮನ್ಸಬ್ದಾರರಾಗಿ ನೇಮಕಗೊಳ್ತಾಯಿದ್ರು. ಅದಕ್ಕೆ ಒಂದು ಪ್ರಖ್ಯಾತವಾದಂಥ ಉದಾಹರಣೆ ಹೇಳಿದ್ರೆ ಅಂತ ಹೇಳಿದರೆ ಮಾನ್ಸಿಂಗ್. ಈತ ಏಳು ಸಾವಿರ ಸೈನಿಕರ ಮನ್ಸಬ್ದಾರನಾಗಿ ಅಕ್ಬರ್ನ ಕಾಲದಲ್ಲಿ ನೇಮಕಗೊಂಡಿದ್ದ. ಇನ್ನು ಈ ಮನ್ಸಬ್ದಾರರ ಅಧಿಕಾರ ವರ್ಗದಲ್ಲೂ ಸಹ ಉನ್ನತ ಸ್ಥಾನಮಾನಗಳನ್ನು ಹೊಂದಿರ್ತಾ ಇದ್ದಂತಹ ಕುಲೀನರು ಇರ್ತಾಯಿದ್ರು. ಅವರ ನೇಮಕಾತಿ, ಪದೋನ್ನತಿ ಮೀನ್ಸ್ ಅವರ ಪ್ರಮೋಷನ್ಸು, ಅವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೇ ಇದ್ದರೆ ಅದಕ್ಕಿಂತ ಕೆಳಗಿನ ಅಂತಸ್ತಿಗೆ ಇಳಿಸೋದು ಅಥವಾ ಅವರನ್ನ ಅಧಿಕಾರದಿಂದ ವಜಾ ಮಾಡೋದು, ಇದೆಲ್ಲವೂ ಸಹ ಸಾಮ್ರಾಟನ ಇಚ್ಛೆಯಂತೆಯೇ ನಡೀತಾ ಇತ್ತು. ಇನ್ನು ಈ ಮನ್ಸಬ್ದಾರರ ಕರ್ತವ್ಯಗಳು ಏನಾಗಿತ್ತು ಅಂತ ಹೇಳಿ, ಸೊ ಈ ಮನ್ಸಬ್ದಾರರ ಕರ್ತವ್ಯಗಳು ನಾಗರಿಕವಾಗಿ ಮತ್ತು ಸೈನಿಕ ಎರಡರಲ್ಲಿ ಯಾವುದಾದ್ರೂ ಒಂದು ಆಗಿರ್ತಾ ಇತ್ತು. ಸೊ ಸದರ್ ಮತ್ತು ಕಾಜಿ ಇವರಿಬ್ಬರನ್ನು ಹೊರತುಪಡಿಸಿ ಸಾಮ್ರಾಜ್ಯದ ಉಳಿದೆಲ್ಲ ಅಧಿಕಾರಿಗಳನ್ನು ಸೈನಿಕರು ನಾಯಕರ ರೂಪದಲ್ಲಿಯೇ ಏನು ಮಾಡ್ತಾಯಿದ್ರು, ನೇಮಕ ಮಾಡಿಕೊಳ್ತಾಯಿದ್ರು. ಸೊ ಪ್ರತಿಯೊಬ್ಬ ಮನ್ಸಬ್ದಾರನೂ ಸಹ ಒಂದು ನಿಶ್ಚಿತ ವೇತನವನ್ನು, ಸಂಬಳವನ್ನು ಪಡೀತಾ ಇದ್ದ. ಸೊ ಅದರಿಂದ ಏನು ಮಾಡ್ತಾಯಿದ್ದ, ಆತನ ಆತನ ಕೈ ಕೆಳಗೆ ಇರ್ತಾ ಇದ್ದ ಇದ್ದಂತಹ ಸೈನಿಕರಿಗೆ ಆತ ಸಂಬಳವನ್ನು ಕೊಡಬೇಕಾಗಿತ್ತು. ಅದರ ಜೊತೆಗೆ ಅವನ ಕಚೇರಿ ನಿರ್ವಹಣೆ ಮುಂತಾದ ಖರ್ಚು ವೆಚ್ಚಗಳನ್ನು ಅದರಿಂದನೇ ಆತ ಭರಿಸಬೇಕಾಗಿತ್ತು. ಆದರೆ ಪ್ರಖ್ಯಾತ ಇತಿಹಾಸಕಾರರ ಆದಂತಹ ಇರ್ವಿನ್ ರವರು ಹೇಳುವಂತೆ ಈ ಮನ್ಸಬ್ದಾರಿ ಪದ್ಧತಿ ಕಾಲಕ್ರಮೇಣ ಅಕ್ಬರ್ನ ಕಾಲದಲ್ಲಿ ಇದು ಸುವ್ಯವಸ್ಥಿತವಾಗಿ ನಡೀತಾ ಇರುತ್ತೆ. ಅಕ್ಬರ್ನ ನಂತರ ಕಾಲದಲ್ಲಿ ಇಲ್ಲಿ ಈ ಮನ್ಸಬ್ದಾರರು ಏನಿದ್ರು ಅವರು ಸಂಪೂರ್ಣವಾಗಿ ನಿಯಮಗಳನ್ನು ಪಾಲಿಸ್ತಾ ಇರಲಿಲ್ಲ ಅಂತ ಹೇಳಿ ಅವರು ತಿಳಿದು ಬ ಅವರು ತಿಳಿಸ್ಕೊಡ್ತಾರೆ ನಮಗೆ. ಯಾಕೆ ಅಂತಂದರೆ ದಂಡಿನವರ ಹಾಜರಿ ಹಾಕೋದು ಅಂತಂದರೆ ಪ್ರತಿ ಮನ್ಸಬ್ದಾರನ ಕೈ ಕೆಳಗೆ ಎಷ್ಟು ಜನ ಸೈನಿಕರು ಇರ್ತಾರೋ ಅವರೆಲ್ಲರಿಗೂ ಏನು ಮಾಡಬೇಕಿತ್ತು, ಪ್ರತಿದಿನ ಹಾಜರಿ ಹಾಕಬೇಕಿತ್ತು. ಅದೇ ರೀತಿ ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿ ಜಾರಿಯಲ್ಲಿದ್ದರೂ ಸಹ ಎಲ್ಲೋ ಕೆಲವು ಮನ್ಸಬ್ದಾರರು ಮಾತ್ರ ನಿಶ್ಚಿತ ಸಂಖ್ಯೆಯ ಸೈನಿಕರನ್ನು ಇಟ್ಕೊಳ್ತಾ ಇದ್ರು. ಸೊ ಅವರು ನಿಶ್ಚಿತ ಸಂಖ್ಯೆಯ ಅಶ್ವಾರೋಹಿಗಳನ್ನು ಕೂಡ ನಿಗದಿ ಮಾಡಿದಂತಹ ಸಂಖ್ಯೆಗೆ ಅನುಗುಣವಾಗಿ ಇಟ್ಕೊಳ್ತಾ ಇರಲಿಲ್ಲ. ಸೊ ಆದರೆ ಇದಕ್ಕೆಲ್ಲ ಅವರು ಸಂಪೂರ್ಣವಾದ ರೀತಿಯಲ್ಲಿ ಹಣವನ್ನು ಮಾತ್ರ ಪಡೆದುಕೊಳ್ತಾ ಇದ್ರು ಅಂತ ಹೇಳಿ ನಮಗೆ ತಿಳಿದು ಬರುತ್ತೆ. ಉದಾಹರಣೆಗೆ ಒಬ್ಬ ಮನ್ಸಬ್ದಾರ ಇದ್ದಾನೆ ಅಂತ ಹೇಳಿದ್ರೆ ಆತ ಐದು ಸಾವಿರ ಸೈನಿಕರು ಮತ್ತು ಐದು ಸಾವಿರ ಕುದುರೆಗಳನ್ನು ಹೊಂದಿರ್ತಾ ಇದ್ದ.
ಸೊ ಈ ಐದು ಸಾವಿರ ಕುದುರೆಗಳು ಮತ್ತು ಸೈನಿಕರಿಗೆ ಬೇಕಾಗುವಂತಹ ಖರ್ಚು ವೆಚ್ಚಗಳು, ವೇತನ, ಇಷ್ಟು ಹಣವನ್ನು ಆತ ರಾಜನಿಂದ ಪಡಿತಾ ಇದ್ದ. ಆದರೆ ಅಷ್ಟು ಸಂಖ್ಯೆಯ ಸೈನಿಕರು, ಅಶ್ವಗಳು ಅವ್ರ ಹತ್ರ ಇರ್ತಾ ಇತ್ತಾ ಅಂತ ನೋಡಿದ್ರೆ ಇರ್ತಿರ್ಲಿಲ್ಲ. ಸೊ ಹಾಗಾದರೆ ಯುದ್ಧಗಳ ಸಂದರ್ಭದಲ್ಲಿ ಆತ ಸೈನಿಕರಾಗಿ ರಾಜನಿಗೆ ಯಾರನ್ನು ಕಳಿಸ್ಕೊಡ್ತಾ ಇದ್ದ ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಬ್ಬ ಇತಿಹಾಸಕಾರರಾದಂತಹ ಬದೌನಿಯವರು ಸಾವಿರದ ಐನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಹೀಗೆ ಬರೀತಾರೆ. ಸೊ ತುರ್ತು ಸಂದರ್ಭಗಳಲ್ಲಿ ಅವರು ಕೆಲವಾರು ಗುಲವ ಗುಲಾಮರು ಮತ್ತು ಮೊಘಲ್ ಹಿಂಬಾಲಕರೊಡನೆ ಯುದ್ಧರಂಗಕ್ಕೆ ಬರ್ತಾಯಿದ್ರು. ಆದರೆ ನಿಜವಾಗಿಯೂ ಉಪಯೋಗಕ್ಕೆ ಬರುವಂತಹ ಸೈನಿಕರು ಅವರಲ್ಲಿ ಇರ್ತಾನೇ ಇರಲಿಲ್ಲ. ಅಂದರೆ ಈ ತುರ್ತು ಸಂದರ್ಭಗಳಲ್ಲಿ ಅವ್ರು ಏನು ಮಾಡ್ತಾಯಿದ್ರು, ಸೈನಿಕರ ಬದಲಾಗಿ ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಅವರು ಹೊಂದಿಲ್ಲದೇ ಇದ್ದ ಕಾರಣದಿಂದಾಗಿ ಅವ್ರು ಏನು ಮಾಡ್ತಾಯಿದ್ರು, ಅವರ ಕೈ ಕೆಳಗೆ ಇದ್ದಂತಹ ಗುಲಾಮರು ಮತ್ತು ಸಾಮಾನ್ಯ ಜನರನ್ನು ಸೈನಿಕರು ಅಂತ ಹೇಳಿ ಯುದ್ಧರಂಗಕ್ಕೆ ಕಳಿಸ್ತಾಯಿದ್ರು. ಸೊ ಇಂತಹ ಸಂದರ್ಭದಲ್ಲಿ ರಾಜ ಸೋಲನ್ನಪ್ಪುವಂತಹ ಸ ಸಂದರ್ಭಗಳು ಹೆಚ್ಚೇ ಇರ್ತಾಯಿತ್ತು. ಹಲವಾರು ಯುದ್ಧಗಳಲ್ಲಿ ಮೊಘಲರು ಕಾ ಸೋಲೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಅಂತ ಹೇಳಿ ನಮಗೆ ತಿಳಿದು ಬರುತ್ತೆ. ಇನ್ನು ಈ ಮನ್ಸಬ್ದಾರರ ಅಧಿಕಾರವು ವಂಶ ಪಾರಂಪರ್ಯವಾಗಿರ್ತಾ ಇರಲಿಲ್ಲ. ಯಾವುದೇ ಅಧಿಕಾರಿಯ ಕೆಲಸವನ್ನು ಬದಲಿಸಿ ಮತ್ತೊಂದು ಕೆಲಸಕ್ಕೆ ಬದಲಿಸುವಂತಹ ಪರಿಪಾಠವೂ ಸಹ ಇವರಲ್ಲಿ ಇತ್ತು. ಮತ್ತು ಈ ಔರಂಗಜೇಬನ ಅವಧಿಯಲ್ಲಿ ಮತ್ತು ಅದಕ್ಕಿಂತ ತುಸು ಮುಂಚಿತವಾಗಿಯೇ ಅಂತಂದರೆ ಈ ಜಹಂಗೀರ್, ಶಹಜಹಾನ್, ಔರಂಗಜೇಬನ ಕಾಲದಲ್ಲಿ ಈ ಮೊಘಲ್ ಸಾಮ ಸಾರ್ವಜನಿಕ ಸೇವೆಯಲ್ಲಿ ಮತ್ತು ಸೈನಿಕ ಸೇವೆಯಲ್ಲಿ ಅನೇಕ ಅನಿಷ್ಟಗಳು ಇದ್ದದ್ದು ನಮಗೆ ಕಂಡುಬರುತ್ತೆ. ಅಂತಂದರೆ ಈ ಮನ್ಸಬ್ದಾರಿ ಪದ್ಧತಿ ಅಕ್ಬರ್ನ ಕಾಲದಲ್ಲಿ ಮಾತ್ರ ಸುವ್ಯವಸ್ಥಿತವಾಗಿ ನಡೀತು. ಅದಾದ ನಂತರ ಇದರಲ್ಲಿ ಹಲವಾರು ನ್ಯೂನತೆಗಳು ಕಂಡುಬಂತು. ಮೊ ಇದು ಮುಂದೆ ಈ ಮೊಘಲ್ ಸಾಮ್ರಾಜ್ಯದ ಅವನತಿಗೂ ಸಹ ಒಂದು ಪ್ರಮುಖವಾದ ಕಾರಣ ಆಯಿತು ಅಂತ ಹೇಳಿ ನಮಗೆ ಈ ಪದ್ಧತಿಯನ್ನು ತಿಳಿದು ಬ ಓದುತ್ತಾ ನಮಗೆ ತಿಳಿದು ಬರುತ್ತೆ. ಈ ವಿಷಯ ನಿಮಗೆಲ್ಲರಿಗೂ ಅರ್ಥವಾಗಿದೆ ಅಂತ ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.